ಆಕಾಶವಾಣಿ ವ್ಯಕ್ತಿತ್ವ ವಿಕಸನದ ಕುರಿತು ಛಲವಾದಿ ಗುರುಪೀಠ ಚಿತ್ರದುರ್ಗದ ಶ್ರೀ ಬಸವನಾಗಿದೇವ ಶರಣರೊಂದಿಗೆ ವಿಶೇಷ ಸಂವಾದ. ಈ ಸಂವಾದದಲ್ಲಿ ಭಾಗವಹಿಸುತ್ತಾರೆ ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.
ಕೇಳುಗರೆ, ನಾವು ನಮ್ಮ ಹಿಂದಿನ ಕಾರ್ಯಕ್ರಮದಲ್ಲಿ ವ್ಯಕ್ತಿತ್ವ ವಿಕಸನಕ್ಕೆ ಸಂಬಂಧಪಟ್ಟಂತಹ ಒಂದಿಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸ್ತಾ ಇದ್ದೀವಿ. ಅದರ ಮುಂದುವರೆದ ಭಾಗ ಇಂದು ಇಂದು ನಮ್ಮೊಂದಿಗಿದ್ದಾರೆ ಶ್ರೀ ಜಗದ್ಗುರು ಛಲವಾದಿ ಗುರುಪೀಠ ಚಿತ್ರದುರ್ಗದ ಶ್ರೀಗಳಾದಂತಹ ಬಸವನಾಗಿ ದೇವ ಶರಣರು. ಬಸವನಾಗಿ ಶರಣರೇ, ನಿಮಗೆ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿಗಳು.
ನಾವು ನಮ್ಮ ಹಿಂದಿನ ಕಾರ್ಯಕ್ರಮದಲ್ಲಿ ವ್ಯಕ್ತಿತ್ವ ವಿಕಸನದ ಮುಖಾಂತರ ಒಬ್ಬ ಏಳನೇ ತರಗತಿ ವಿದ್ಯಾರ್ಥಿ ಯಾವ ರೀತಿಯಲ್ಲಿ ಅವರ ಒಂದು ಸ್ನೇಹಿತರ ಪ್ರಾಣ ರಕ್ಷಣೆ ಮಾಡ್ದ ಅನ್ನೋದನ್ನು ಹೇಳ್ತಾ ಇದ್ವಿ. ಅಲ್ಲಿಂದಾನೇ ಪ್ರಾರಂಭ ಮಾಡೋಣ.
ತಮ್ಮ ಶಾಲಾ ವಾಹನದಲ್ಲಿ ಹೋಗ್ತಾ ಇದ್ದ. ಅವನ ಜೊತೆಗೆ ಹಲವಾರು ಮಕ್ಕಳು, ಒಂದು ಹತ್ತರಿಂದ ಹನ್ನೆರಡು ಜನ ಮಕ್ಕಳು L K G U K ಜಿಗೆ ಸೇರಿರ್ತಕ್ಕಂಥ ಮಕ್ಕಳು ಆ ವಾಹನದಲ್ಲಿ ಇದ್ದರು. ಅಚಾತುರ್ಯವಾಗಿ ಆ ವಾಹನ ಆ ಡ್ರೈವರಿನ ಅವಘಡನೋ ಅಥವಾ ಏನೋ ಒಂದು ಅಪಘಾತ, ಆ ಕೆರೆ ಒಳಗಡೆ ಬಸ್ಸು ಉರುಳಿ ಉರುಳಿ ಹೋಗಿ ಬೀಳುತ್ತೆ. ಸಹಜವಾದಂಥ ಬಾಗಿಲು ಇರೋ ಅಂಥ ಬಸ್ಸು ಅದು ಭೂಮಿಗೆ ವಾಲ್ಕೊಂಡು ಬಿದ್ದುಬಿಡುತ್ತೆ. ಆ ಡೋರ್ ಕೆಳಗಡೆ ಹೋಗ್ಬಿಡುತ್ತೆ. ಆ ಇನ್ನೊಂದು ಎಮರ್ಜೆನ್ಸಿ ಡೋರನ್ನು ತೆಗೆಯೋದಕ್ಕೆ ಸಾಧ್ಯ ಆಗೋದಿಲ್ಲ, ಆಪೋಸಿಟ್ ಡೈರೆಕ್ಷನ್ನಲ್ಲಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಈ ಮಗು ಗ್ಲಾಸನ್ನು ಊಟ ಮಾಡೋ ಟಿಫನ್ ಬಾಕ್ಸಿಂದ ಒಡೆದಾಕಿ, ಇವನು ನಾನು ಒಬ್ಬನೇ ಹೊರಗಡೆ ಹೋಗಬೇಕು ಅನ್ನೋ ಅಂಥ ಭಾವನೆಯಲ್ಲಿದ್ದವನು ಆ ಸನ್ನಿವೇಶವನ್ನು ನೋಡ್ಬಿಟ್ಟು ಆ ಟಿಫನ್ ಬಾಕ್ಸಿಂದ ಗ್ಲಾಸ್ ಹೊಡೆದು ಎಲ್ಲರನ್ನೂ ಮೇಲಕ್ಕೆ ಕಳಿಸಿ ಇವನು ಬಂದು ಆ ಮತ್ತು ಆ ಸಂದರ್ಭವನ್ನು ಕೂಡ ಆ ಏಳನೇ ಕ್ಲಾಸಿನ ಮಗು ಅವ್ರನ್ನೆಲ್ಲ ದೂರ ಇರಿಸಿ ಮಕ್ಕಳನ್ನು ಒಂದು ಕೋಳಿ ಹೇಗೆ ಕೋಳಿ ಪಿಳ್ಳೆಗಳನ್ನ ತನ್ನ ರೆಕ್ಕೆಯಲ್ಲಿ ಇಟ್ಕೊಳ್ಳುತ್ತೆ ಆ ಥರದ ಮನೋಸ್ಥಿತಿನಲ್ಲಿ ಅವನು ಮಕ್ಕಳನ್ನು ಕಾಪಾಡ್ತಾರೆ. ಸಾರ್ವಜನಿಕರು ಆ ಮಗುಗೆ ಅವಾರ್ಡನ್ನು ಕೊಡಿಸ್ತಾರೆ. ಆ ಅವರು ಗರ್ಭ ಸಂಸ್ಕಾರವನ್ನು ಪಡ್ಕೊಂಡಂಥ ಕುಟುಂಬ.
ವಿದ್ಯಾರ್ಥಿನ ಹ್ಮ್
ಆ ಮಗು ಹೀಗೆ ಲೈವಲ್ಲಿ ಮಾತಾಡುವಾಗ ಈ ಥರ ಬಸವನಾಗಿದೇವ ಶರಣರು ನಮ್ಮ ತಂದೆ ತಾಯಿಗೆ ದೀಕ್ಷೆಯನ್ನು ಕೊಟ್ಟಾಗ ಈ ಮಗು ಒಂದು ಕಮ್ಮಿ ವಯಸ್ಸಲ್ಲಿ ಉನ್ನತವಾದಂಥ ಸಾಧನೆಯನ್ನು ಮಾಡ್ತಾನೆ ಅಂತ ಹೇಳಿದರು. ನಾನು ಅವ್ರು ಹೇಳಿದ್ದಕ್ಕೋಸ್ಕರ ಮಾಡಲಿಲ್ಲ, ಸಂದರ್ಭೋಚಿತವಾಗಿ ನನಗೆ ಆ ಜ್ಞಾನ ಅನುಭವ ಬಂದಿದ್ದರಿಂದ ನಾನು ಮಾಡಿದ್ದೇನೆ ಅನ್ನೋ ಅಂಥ ಮಾತನ್ನು.
ಆ ಮಗು ಹೇಳಿದ್ದನ್ನು ತಾವು ಕೂಡ ಕೇಳಿದ್ದೀರಿ ಶರಣರೇ.
ಆ ಥರದ್ದು ಭಾಳ ಇನ್ಸಿಡೆಂಟುಗಳು ಇವೆ.
ಹ್ಮ್
ಅದರಲ್ಲಿ ನನಗೆ ಇದು ಭಾಳ ಸಂತೋಷವನ್ನು ಕೊಟ್ಟಿರ್ತಕ್ಕಂಥ ಒಂದು ಸಂದರ್ಭ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಇದೆ.
ಅಂದರೆ ತಮ್ಮ ವ್ಯಕ್ತಿತ್ವ ವಿಕಸನ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೇವಲ ಭಾಗವಹಿಸಿದ್ದಕ್ಕಷ್ಟೇ ಸೀಮಿತವಾಗಿರದೆ ಅನುಷ್ಠಾನಕ್ಕೆ ತಂದಾಗ ಮಾತ್ರ ತಾವು ನಡೆಸುವಂತಹ ವ್ಯಕ್ತಿತ್ವ ವಿಕಸನ ಸಾರ್ಥಕ್ಯವನ್ನು ಪಡ್ಕೊಳ್ಳುತ್ತೆ.
ಹಾಂ, ಖಂಡಿತ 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 ಖಂಡಿತ
ಈ ಥರದಲ್ಲಿ ಸುಮಾರು ಮೂವತ್ತಾರು ಅಂತಾರೆ. ಮತ್ತು ಬೇರೆ ಬೇರೆ ಯಾವ್ದಾದ್ರು ಮಕ್ಕಳುಗಳ ಉದಾಹರಣೆಗಳಿದೆಯಾ?
ಇವೆ ಇವೆ. ಒಂದು ಮಗು ಆಲ್ರೆಡಿ ಹುಟ್ಟಿತ್ತು, ಅದಕ್ಕೆ ಮೂರು ವರ್ಷ ನಾಲ್ಕು ವರ್ಷ ಆಗಿತ್ತು ಮಂಡ್ಯದಲ್ಲಿ. ಅವರ ತಾತ ಡಿ ಎಚ್ ಒ, ಅವರ ತಂದೆ ಇಂಜಿನಿಯರು. ಅವರು ಇಲ್ಲಿ ಯಾವುದೋ ಒಂದು ಸಭೆ ಸಮಾರಂಭದಲ್ಲಿ, ಗುರುಜಿ ನಿಮ್ಮ ಆಶೀರ್ವಚನ ಕೇಳಿ ನನಗೆ ತುಂಬ ಸಂತೋಷ ಆಗಿದೆ, ಚಿಕ್ಕ ಚಿಕ್ಕ ಮಕ್ಕಳಿದ್ದಾವೆ, ಅವ್ರಿಗೆ ನಿಮ್ಮ ಆಶೀರ್ವಾದ ಬೇಕು ಅಂತ ಕೇಳ್ಕೊಂಡಿದ್ರು. ಸರಿ ಅಂತೇಳಿ ನಾನು ಇಂಥ ಸಮಯ ಸಂದರ್ಭಕ್ಕೆ ಬರ್ತೇನೆ ನಾನು ಹೀಗೆ ಅಂಥೇಳಿ ಹೇಳಿದಾಗ ಅವರು ಫಾಲೋಅಪ್ ಮಾಡಿ ನನ್ನನ್ನು ಅವ್ರ ಮನೆಗೆ ಕರ್ಕೊಂಡೋಗಿದ್ರು. ಆ ಸಂದರ್ಭಕ್ಕೆ ಆ ಮಗುಗೆ ನೀನು ಚೆನ್ನಾಗಿ ಓದಬೇಕು, ಉನ್ನತವಾದಂಥ ಅಂಕಗಳನ್ನ ಪಡಿಬೇಕು, ನೀನು ಯಾವುದೇ ಕಾರಣಕ್ಕೂ ಡಿಸ್ಟರ್ಬ್ ಆಗಬಾರ್ದು, ನಿನಗೇನೇ ತೊಂದರೆ ತಾಪತ್ರೆ ಅನಿಸಿದ್ರೆ ನನಗೆ ನೀನು ಹೇಳ್ಬೇಕು ಅಂಥೇಳಿ ಆ ಆಶೀರ್ವಾದ ಮಾಡಿ ಬಂದಿತ್ತು. ಆ ಮಗು ಒಂದನೇ ತರಗತಿಗೆ ಸೇರಿದಾಗ ನೂರಕ್ಕೆ ತೊಂಬತ್ತೊಂಬತ್ತು ಅಂಕಗಳನ್ನು ಪಡೆದಿದ್ದ. ಆ ಎಡ್ಮಿಸ್ಸು ಆ ಕ್ಲಾಸಿನಿಂದ ಅವ್ರ ತಂದೆಗೆ ಫೋನ್ ಮಾಡಿ, ನೀನು ಬನ್ನಿ, ನಿಮ್ಮ ಮಗು ಇಷ್ಟು ನೈಂಟಿ ನೈನ್ ಪರ್ಸೆಂಟು ಮಾರ್ಕ್ಸ್ ತೊಗೊಂಡಿದ್ದಾನೆ, ಹಾಗಾಗಿ ಅಭಿನಂದನೆಗಳು ಅಂತ ಹೇಳಿ ಅವರಪ್ಪನ್ನ ಕ್ಲಾಸಿಗೆ ಕರೆಸ್ಕೊಂಡ್ರು ಆಫೀಸ್ ರೂಮ್ಗೆ. ಅವರು ಸ್ವೀಟ್ ಸಮೇತ ವಿಶಸ್ಗಳನ್ನ ಮಾಡಲಿಕ್ಕೆ ಶಾಲೆಗೆ ಬಂದರು. ಆ ವಿಶಸ್ಗಳೆಲ್ಲ ಮುಗಿದ ಮೇಲೆ ಈ ಮಗು, ಒಂದನೇ ತರಗತಿಯ ಮಗು, ಟೀಚರ್ ಜೊತೆಗೆ ಎಡ್ಮಿಸ್ ಜೊತೆಗೆ ಮಾತಾಡೋಕ್ಕೆ ಅಪೇಕ್ಷೆ ಪಟ್ಟಿದ್ದೀನಿ ಅಂತ ಹೇಳುತ್ತೆ. ಮಾತಾಡು ಅಂತ ಅವಕಾಶ ಕೊಟ್ಟಾಗ, ನಾನು ಏನು ಮಿಸ್ಟೇಕ್ ಮಾಡಿದ್ದೀನಿ ಅಂತ ನನಗೆ ಒಂದು ಮಾರ್ಕ್ಸ್ ಕಮ್ಮಿ ಕೊಟ್ಟಿದ್ದೀರಾ ಅಂತ ಆ ಮಗು ಪ್ರಶ್ನೆ ಮಾಡಿದಾಗ, ನೋಡಪ್ಪ ನಾನು ಎಡ್ಮಿಸ್ ಇದ್ದೀನಿ, ನಿಮ್ಮ ಕ್ಲಾಸ್ ಟೀಚರ್ನ ಕರೆಸ್ತೀನಿ, ನೀನು ಕ್ಲಾಸ್ ಟೀಚರಲ್ಲಿ ಪ್ರಶ್ನೆ ಮಾಡು ಅಂಥೇಳಿ ಕ್ಲಾಸ್ ಟೀಚರ್ನ ಫೋನ್ ಮಾಡಿ ಕರೆಸ್ತಾರೆ. ಆಗ ಅವರು ಹೇಳ್ತಾರೆ, ಈ ಮಗುಗೆ ಡಿಸ್ಟರ್ಬ್ ಆಗ್ದಾಗೆ, ಹರ್ಟ್ ಆಗ್ದಾಗೆ, ಅದರ ಉತ್ಸಾಹ ಕುಂದದಾಗೆ ನೀನು ಅಟೆಂಡ್ ಮಾಡಿ ಕನ್ವಿನ್ಸ್ ಮಾಡು ಅಂತ ಹೇಳ್ತಾರೆ. ಆಗ ಆ ಮಗುಗೆ ಅವರು ಎಲ್ಲ ರೀತಿಯಿಂದ ಕನ್ವಿನ್ಸ್ ಮಾಡೋಕ್ಕೆ ಪ್ರಯತ್ನ ಪಟ್ಟಾಗ, ಇವತ್ತು ಯಾರೂ ನೂರಕ್ಕೆ ನೂರು ತಗೊಳ್ಳೋ ಅಂಥ ಪರ್ಫೆಕ್ಟ್ ಪರ್ಸನಾಲಿಟಿ ಇರೋದಿಲ್ಲ, ಹಾಗಾಗಿ ನಾವು ಒಂದು ಮಾರ್ಕ್ಸ್ ನಿನಗೆ ಕಮ್ಮಿ ಕೊಟ್ಟಿದ್ದೀವಿ ಅಂತ ಆ ಮಗು ಮುಂದೆ ಹೇಳ್ತಾರೆ. ಆ ಹಾಗಾದರೆ ನೂರಕ್ಕೆ ನೂರು ತಗೊಳ್ಳೋಕೆ ಸಾಧ್ಯ ಇಲ್ಲ ಅಂದಾಗ ನೀವು ಯಾಕೆ ನೂರಕ್ಕೆ ಹಂಡ್ರೆಡ್ ಮಾರ್ಕ್ಸಿಗೆ ಅಂತ ಪರೀಕ್ಷೆ ಇಟ್ರಿ? ತಗೊಳ್ಳೋಕೆ ಸಾಧ್ಯ ಇಲ್ಲದೆ ಇರೋದನ್ನು ಯಾಕೆ ಕೊಟ್ರಿ? ತೊಂಬತ್ತೊಂಬತ್ತಕ್ಕೆ ಎಕ್ಸಾಮ್ ಮಾಡಬೇಕಾಗಿತ್ತಲ್ಲ ನೀವು ಅಂತ ಒಂದನೇ ತರಗತಿಯ ಮಗು ಪ್ರಶ್ನೆ ಮಾಡಿದ್ದನ್ನು ಕೇಳಿ ಆ ಇಡೀ ಶಾಲಾ ಸಿಬ್ಬಂದಿ, ಆ ಟ್ರಸ್ಟ್ನವರು, ಆ ಸಂಘದವರು ಭಾಳ ವಂಡರಾಗಿ ಅವರು ಕನ್ವಿನ್ಸ್ ಮಾಡುವಲ್ಲಿ ವಿಫಲರಾಗ್ತಾರೆ. ಆಗ ಅವರು ಅವರ ಅಜ್ಜನಿಗೆ ಫೋನ್ ಮಾಡಿ ಇವನಿಗೆ ಕನ್ವಿನ್ಸ್ ಮಾಡೋದು ಹೇಗೆ ಅಂತ ಕೇಳ್ತಾರೆ. ಆಗ ಅವರು ಎಡ್ಮಿಸ್ಗೆ ನನ್ನ ನಂಬರ್ ಕೊಡ್ತಾರೆ. ಅದು ಹದಿನೆಂಟು ಬಾರಿ ಅವ್ರ ಲ್ಯಾಂಡ್ಲೈನಿಂದ ನನಗೆ ಕರೆ ಬರುತ್ತೆ. ನಾನು ನನ್ನ ಹತ್ರ ಸೇವ್ ಆಗಿರೋದನ್ನು ಮಾತ್ರ ಮಾತಾಡೋ ಅಭ್ಯಾಸ ಇದೆ ಅವತ್ತು.
ಈ ಆವಾಗ ನಾನು ಅವ್ರ ಫೋನ್ ರಿಸೀವ್ ಮಾಡಿಲ್ಲ ಅಂದಾಗ ಅವರು ಫೋನ್ ಮಾಡಿ ನನಗೆ ಹೇಳ್ತಾರೆ, ಸ್ವಾಮೀಜಿ ಇಂಥದ್ದೊಂದು ಲ್ಯಾಂಡ್ಲೈನ್ ನಿಮಗೆ ದಯವಿಟ್ಟು ಬರ್ತಾ ಇದೆ, ಅಟೆಂಡ್ ಮಾಡಿಕೊಡಿ ಅಂತ ಕೇಳ್ಕೊಳ್ತಾರೆ ಅವ್ರ ಅಜ್ಜ, ಆ ರಿಟೈರ್ಡು ಡಿ ಎಚ್ ಒ.
ಹ್ಮ್
ಆಗ ನಾನು ಅವ್ರಿಗೆ ಮತ್ತೆ ರೀಡಯಲ್ ಮಾಡಿದಾಗ ಅವರು ಹೇಳ್ತಾರೆ, ಗುರುಗಳೇ ನಿಮ್ಮ ಶಿಷ್ಯ ಇಲ್ಲಿ ಇದ್ದಾರೆ, ಅವ್ರ ಜೊತೆ ಮಾತಾಡಿ ಅಂತ ಎಡ್ಮಿಸ್ ಹೇಳ್ತಾರೆ. ಆಗ ಅವನು ಗುರುಗಳು ಮಾತಾಡ್ತಾ ಇದ್ದಾರೆ ಅನ್ನೋಂಥ ಒಂದೇ ಪದವನ್ನು ಕೇಳ್ಕೊಂಡಿದ್ದಕ್ಕೆ ಅವನು ಸ್ವಾಮೀಜಿ ನಮಸ್ಕಾರ ಅಂತ ಹೇಳ್ತಾನೆ ಅವನು ನನಗೆ. ಆಗ ಏನಪ್ಪ ಅಂತ ಅಂದಾಗ, ನೋಡಿ ನನಗೆ ನೂರಕ್ಕೆ ತೊಂಬತ್ತೊಂಬತ್ತು ಅಂಕವನ್ನು ಕೊಟ್ಟಿದ್ದಾರೆ, ಒಂದು ಅಂಕ ಯಾಕೆ ಕಮ್ಮಿ ಕೊಟ್ರಿ ಅಂತ ನನಗೆ ಸರಿಗೆ ಕನ್ವಿನ್ಸ್ ಮಾಡ್ತಾ ಇಲ್ಲ ಅಂತ ಒಂದನೇ ತರಗತಿ ಮಗು ನನ್ನ ಮುಂದೆ ಪ್ರಸ್ತಾವನೆ ಮಾಡ್ತಾನೆ.
ಹ್ಮ್
ನಾನು ಇಂಗ್ಲೀಷ್ ಕಲ್ತಿದ್ದೆ ಐದನೇ ಕ್ಲಾಸ್ಗೆ.
ಹ್ಮ್
ಅವತ್ತು ಎ ಬಿ ಸಿ ಡಿ ಕೆಲವು ಮೂರು ಅಕ್ಷರದ ಪದ, ನಾಲ್ಕು ಅಕ್ಷರದ ಪದನೇ ಅವತ್ತು ನನಗೆ ಡಿಫಿಕಲ್ಟ್ ಆಗಿತ್ತು. ಆದರೆ ಈ ಜನ್ರೇಷನ್ನಲ್ಲಿ ಆ ಮಗು ನನಗೆ ಸರಿಗೆ ಕನ್ವಿನ್ಸ್ ಮಾಡ್ತಾ ಇಲ್ಲ ಅನ್ನೋಂಥ ಪದಪ್ರಯೋಗ ಮಾಡ್ತಾ ಇದ್ದಿದ್ದು ನನಗೆ ಅವನ ಸಿಚುವೇಶನ್ನ, ಅವನ ಮಾನಸಿಕತೆಯನ್ನು, ಅವನ ಭಾವನೆಯನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಯಿತು. ಆಗ ನಾನು ಹೇಳ್ದೆ, ನೋಡಪ್ಪ ನಾನೀಗ ಭಾಳ ದೂರ ಬಂದುಬಿಟ್ಟಿದ್ದೀನಿ, ನಿನ್ನ ಹತ್ರಕ್ಕೆ ಬರೋಕ್ಕೆ ಸಾಧ್ಯ ಆಗ್ತಾಯಿಲ್ಲ, ನೆಕ್ಸ್ಟ್ ಏನಾದರೂ ನಿನಗೆ ಒಂದು ಮಾರ್ಕ್ಸ್ ಕಮ್ಮಿ ಕೊಟ್ಟರು ಅಂದರೆ ನಾನು ನಿನ್ನ ಜೊತೆ ಬರ್ತೀನಿ ಅಂತ ಅವರಿಗೆ ಹೇಳ್ಬಿಡು ಅಂತ ಹೇಳ್ಬಿಟ್ಟು ಮುಗಿಸ್ದೆ.
ಹ್ಮ್
ಆಗ ಅವನಿಗಾದಂಥ ಖುಷಿ ಅಷ್ಟಿಷ್ಟಲ್ಲ. ಅವನು ಆ ರಿಸೀವರನ್ನು, ಲ್ಯಾಂಡ್ಲೈನ್ ರಿಸೀವರನ್ನು ಎಡ್ಮಿಸ್ಸಿಗೆ ಕೊಟ್ಟು ಹೇಳ್ತಾನೆ, ನೆಕ್ಸ್ಟ್ ಏನಾದರೂ ನನಗೆ ಕಮ್ಮಿ ನಂಬರ್ ಕೊಟ್ಟರೆ ನನ್ನ ಜೊತೆ ನಮ್ಮ ಸ್ವಾಮೀಜಿನೂ ಬರ್ತಾರೆ ಅಂಥೇಳಿ ಅವನು ಇಳಿದು ಹೊರಟೋಗ್ತಾ ಇದ್ದಾನೆ.
ಹ್ಮ್
ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ನಡೆದ ಪ್ರಹಸನ ನಾಲ್ಕೂವರೆ ತನಕ ಆಗೋಗ್ಬಿಡ್ತು ಅದು. ಆವಾಗ ನಾನು ಅವನಿಗೆ ಲಾಸ್ಟ್ ಮಾತನ್ನು ಹೇಳಿದ್ರಿಂದ ಅವನು ಕನ್ವಿನ್ಸ್ ಆಗಿ ಹೋಗೋಕ್ಕೆ ಸಾಧ್ಯ ಆಯಿತು. ಇಲ್ದಿದ್ದರೆ ನಾನು ಏನಾದರೂ ತಪ್ಪು ಮಾಡಿದರೆ, ಸಿಚುವೇಶನ್ ಅರ್ಥ ಮಾಡ್ಕೊಳ್ಳಿಲ್ಲ ಅಂದಿದ್ದರೆ ನನ್ನನ್ನು ಅವನು ಸೋಲ್ಸೋದು ಮಾತಾಡೋದ್ರಲ್ಲಿ ಯಾವುದೇ ಅನುಮಾನ ಇರ್ತಿದ್ದಿಲ್ಲ.
ಅಂದರೆ ವ್ಯಕ್ತಿತ್ವ ವಿಕಸನದಲ್ಲಿ ಪ್ರಶ್ನೆ ಮಾಡುವುದು ಕೂಡ ಒಂದು ಬಹಳ ಪ್ರಮುಖ ಅಂಶವನ್ನು ತಾವು ಎತ್ತಿ ಹೇಳ್ತಿದ್ದೀರಿ.
ಎಸ್, ಖಂಡಿತ ಖಂಡಿತ ಖಂಡಿತ,
ಹಾಗೆಯೇ ತಾವು ಅಕ್ಷರದ ತಾವು ಮಾತನಾಡ್ತಾ ಇರ್ಬೇಕಾದ್ರೆ ತಾವು ಐದನೇ ಕ್ಲಾಸಿಗೆ ಇಂಗ್ಲೀಷನ್ನು ಕಲ್ತಿದ್ದೀನಿ ಅಂತ ಹೇಳ್ತಾ ಇದ್ರಿ.
ಹೌದು,
ಈಗಲೂ ಕೂಡ ವರ್ಣಮಾಲೆಯಲ್ಲಿ ನಾವು ಐವತ್ತು ಅಕ್ಷರಗಳನ್ನು ಕಲಿತಾ ಇದ್ದೀವಿ.
ಖಂಡಿತ
ಮೊದಲು ಐವತ್ತೆರಡಿತ್ತು, ಈಗ ಐವತ್ತನ್ನು ಕಲಿತಾ ಇದ್ದೀವಿ. ಅದರಲ್ಲಿ ಅಕಾರದಿಂದ ಉಕಾರದವರೆಗಿನ ಮಹತ್ವನೂ ಕೂಡ ಇರಬೇಕಲ್ವಾ?
ಖಂಡಿತ ಇದೆ, ಖಂಡಿತ ಇದೆ, ಖಂಡಿತ ಇದೆ.
ಹಾಂ.
ನಾನು ಸಂದರ್ಭೋಚಿತವಾಗಿ ಒಂದು ಆರನ್ನು ಪ್ರಸ್ತಾಪಿಸೋದಕ್ಕೆ ನನಗೆ ಎಲ್ಲಿಲ್ಲದ ಸಂತೋಷ ಆಗತ್ತೆ. ಈ ವರ್ಣಮಾಲೆಯಲ್ಲಿ ಆ ಅನ್ನೋ ಅಕ್ಷರನೇ ಯಾಕೆ ಮೊದಲಿಟ್ಟಿದ್ದಾರೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ, ಇಲ್ಲಿ ಹುಟ್ಟೋಂಥ ಎಲ್ಲ ಪಶು ಪಕ್ಷಿ ಪ್ರಾಣಿಗಳು ಅಮ್ಮ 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 ಅಂತ ಕರೆಯುತ್ತೆ. ಹಾಗಾಗಿ ಆ ಅನ್ನೋ ಅಕ್ಷರ ಮೊದಲಿಟ್ಟಿದ್ದೀವಿ ಅಂತ ವೈಕಾರಣಿಕರು, ವ್ಯಾಕರಣ ಪಂಡಿತರು, ವ್ಯಾಕರಣ ತೀರ್ಥರು ಎಲ್ಲ ಹೇಳ್ತಾರೆ. ಆದರೆ ವಾಸ್ತವ ಏನು ಅಂದರೆ, ಇದು ಜೀವನದ ಉಪಜೀವನದ ಮಾರ್ಗದರ್ಶನ.
ಕ್ಷರ ಅಂದರೆ ನಾಶವಾಗ್ತಕ್ಕಂಥದ್ದು, ಅಕ್ಷರ ಅಂದರೆ ನಾಶ ಇಲ್ಲದ್ದು, ಅವಿನಾಶಿ. ಆ ಸತ್ಯ ಏನು ಅಂತಂದರೆ ನೀನು ಫಸ್ಟು ಏನೂ ಮಾಡಬೇಡ, ಅರಿವು ತಿಳ್ಕೋ, ಜ್ಞಾನವನ್ನು ಪಡ್ಕೋ ಅನ್ನೋ ಅಂಥದ್ದನ್ನು ಹೇಳತ್ತೆ. ಆ ಮುಂದಿನ ಅಕ್ಷರ ಆ ಅಂತ ಇದೆ, ದೀರ್ಘ. ಆ ದೀರ್ಘ ಅಕ್ಷರ ಏನು ಹೇಳುತ್ತೆ, ನೀನು ಸುಮ್ಮನೆ ತಿಳ್ಕೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ, ಅದನ್ನು ಆಚರಣೆಗೆ ತಗೊಂಬ ಅನ್ನೋಂಥ ಮಾತನ್ನು ಹೇಳತ್ತೆ. ನಾವು ಏನು ಅರ್ಥಕೊಂಡಿದ್ದೀವಿ, ಏನು ಆಚರಣೆ ಮಾಡ್ತಾ ಇದ್ದೀವಿ, ಅದು ಈ ಇತರರಿಗೆ ಗೊತ್ತಾಗುತ್ತೆ. ನಮ್ಮ ತಲೆಯಲ್ಲಿ ಏನೇ ಇದೆ ಅಂತ ನಾವು ಹೇಳ್ಕೊಂಡು ಎಂತೆಂಥ ಕಿರೀಟಗಳನ್ನ ಇಟ್ಕೊಂಡು ಸುಮ್ಮನೆ ಕೂತ್ರೆ ಯಾರಿಗೂ ಗೊತ್ತಾಗಲ್ಲ. ಆದರೆ ಅದನ್ನು ಏನು ಆಚರಣೆ ಮಾಡ್ತಾಯಿದ್ದೀವಿ ಅನ್ನೋದ್ರ ಮೇಲೆ ಇವ್ರು ಇದನ್ನು ಮಾಡ್ತಾಯಿದ್ದಾರೆ, ಇದನ್ನು ಮಾಡ್ತಾಯಿದ್ದಾರೆ ಅಂತ ಗುರ್ತಿಸೋಕ್ಕೆ ಸಾಧ್ಯ ಆಗತ್ತೆ. ಆ ಗುರ್ತಿಸೋದ್ರಿಂದ ಇವನು ಒಳ್ಳೆಯವನು, ಇವನು ಕೆಟ್ಟವನು, ಇವನ ಜೊತೆ ಸೇರ್ಕೋಬೇಕು, ಸೇರ್ಕೋಬಾರ್ದು ಅನ್ನೋಂಥ ತೀರ್ಮಾನಗಳನ್ನ ಮಾಡ್ತಾರೆ.
ಹಾಗೆಯೇ ಈ ಒಂದು ಆಕಾರ ಆತ್ಮಸ್ವರೂಪಿಯಾಗಿರುವುದು ಹೌದು. ಅದೇ ರೀತಿಯಲ್ಲಿ ಆಸೆ ಆಮಿಷಗಳಿಂದ ದೂರ ಇರಬೇಕು ಎನ್ನುವಂತಹ ಒಂದು ತತ್ವವನ್ನು ಕೂಡ ಹೇಳುತ್ತೆ. ಉತ್ತಮವಾದಂತಹ ಆಚರಣೆಯ ಮೂಲಕ ಇವನ್ನೆಲ್ಲವನ್ನ ಸಾಧಿಸಿ ಅಂತಲೂ ಕೂಡ ಹೇಳುವಂಥ ಒಂದು ವ್ಯವಸ್ಥೆ ಇರುತ್ತೆ ಸ್ವಾಮೀಜಿಗಳೇ. ಹಾಗೆಯೇ ಈ ಕಾರ್ಯಕ್ಕೆ ಬಂದಂಥ ಸಮಯದಲ್ಲಿ ಇದಮಿತ್ತಮ್ ಅಂತ ನಾವು ಇರೋದಕ್ಕಿಂತ ಯಾವುದನ್ನೇ ಆದರೂ ಕೂಡ ಇದು ಹೀಗಿರಬೇಕು ಅನ್ನೋದನ್ನು ಅರ್ಥಕೊಂಡು ಹೋಗಬೇಕು. ಇನ್ನು
ಅರ್ಥಕೋಬೇಕು, ಆಚರಿಸ್ಬೇಕು, ಅದನ್ನೇ ಇತರರಿಗೂ ಕೂಡ ತಿಳಿಸ್ಬೇಕು. ಅದು ಈಶ್ವರನಿಚ್ಛೆ. ಹೌದು, ನಾನು ಸುಳ್ಳು ಹೇಳೋದ್ರಲ್ಲಿ ಮಾನ್ ನಿಸೀಮ ಇದ್ದೀನಿ, ಯಾರಿಗೂ ಗೊತ್ತಾಗೋದಿಲ್ಲ. ಹಾಗೆ ಮೋಸ ಮಾಡೋದ್ರಲ್ಲಿ ಭಾಳ ಚಾಣಕ್ಯ ಇದ್ದೀನಿ, ಯಾರಿಗೂ ಗೊತ್ತಾಗಲ್ಲ ಅನ್ನೋ ಅಂಥ ವಿಕೃತ ಆನಂದ, ವಿಕೃತ ಹಿಂಸೆಯನ್ನು ಕೊಡೋ ಅಂಥದ್ದಲ್ಲ. ಹೂ ಉತ್ತಮವಾದ್ದನ್ನು ಅರ್ಥಕೋಬೇಕು, ಉತ್ತಮವಾದ್ದನ್ನು ಆಚರಿಸ್ಬೇಕು, ಉತ್ತಮವಾದದ್ದನ್ನು ಇತರರಿಗೆ ತಿಳಿಸ್ಬೇಕು ಅನ್ನೋಂಥದ್ದು. ಅಂಥ ವ್ಯಕ್ತಿ ಏನಾಗ್ತಾನೆ, ಊರ್ಧ್ವಮುಖಿ ಆಗ್ತಾನೆ, ಮುಂದಕ್ಕೆ ಬರ್ತಾನೆ, ಮೇಲಕ್ಕೆ ಬರ್ತಾನೆ, ಎಲ್ಲರಿಂದಲೂ ಗುರುತಿಸಲ್ಪಡ್ತಾನೆ ಅಂತ.
ಊಕಾರಕ್ಕೆ ಬಂದರೆ ಊಳಿಗದವನಾಗಿ ನೀವು ಎಲ್ಲಿಯೂ ಕೂಡ ಅಡಿಯಾಳಾಗಿ ಬದುಕಬೇಡ. ಅಕ್ಷರ ಜ್ಞಾನದೊಟ್ಟಿಗೆ ನಿನ್ನ ಒಂದು ಸ್ವಸಾಮರ್ಥ್ಯದಿಂದ ಮೇಲಕ್ಕೆ ಬಂದಾಗ ನೀನು ಊಳಿಡೋದು ತಪ್ಪುತ್ತೆ, ಊಳಿಗದವನಾಗಿ ಉಳಿಯೋದು ಇರೋದಿಲ್ಲ. ನಿನ್ನ ಸ್ವಸಾಮರ್ಥ್ಯದಿಂದ ಮೇಲಕ್ಕೆ ಬರೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾರೆ. ಹೀಗೆ ಆರು ಅಕ್ಷರದ ಮಹತ್ವವನ್ನು ಹೇಳ್ತೀರಿ.
ಈ ಮೊದಲನೇ ಆರು ಅಕ್ಷರಗಳನ್ನ ಯಾರು ತಮ್ಮ ನಡೆ ನುಡಿಯಲ್ಲಿ ಆಚರಣೆಯಲ್ಲಿ ತರ್ತಾರೆ ಅವರ ಜೀವನ ಯೋಗ್ಯವಾದದ್ದು, ಅವರ ಉಪಜೀವನ ಯೋಗ್ಯವಾದದ್ದು. ಇವು ಆರು ಯೋಗ್ಯವಾದಂಥ ನಡೆ ನುಡಿ ಮಾತ್ರ ಆರೋಗ್ಯವಂತ ಅನ್ನೋವಂಥದ್ದು. ಬಿಟ್ಟರೆ ನನಗೆ ಅಷ್ಟು ಕೋಟಿ ಆಸ್ತಿ ಇದೆ, ಇಷ್ಟು ಕೋಟಿ ಆಸ್ತಿ ಇದೆ, ಇದಿದೆ, ಅದಿದೆ, ಆಗಿದೆ, ಹೀಗಿದೆ ಅನ್ನೋಂಥದ್ದು ಯಾವುದೂ ಅಲ್ಲ. ಈಶ್ವರನಿಗೆ ಅರ್ಪಿತವಾಗ್ತಕ್ಕಂಥದ್ದು, ಈಶ್ವರನಿಗೆ ಬೇಕಾಗಿರ್ತಕ್ಕಂಥದ್ದು ಉತ್ತಮವಾದ ಅರಿವು, ಉತ್ತಮವಾದ ಆಚಾರ, ಉತ್ತಮವಾದ್ದನ್ನು ಇತರರಿಗೆ ತಿಳಿಸ್ತಕ್ಕಂಥದ್ದು ಅನ್ನೋವಂಥದ್ದು. ಇವು ಆರು ಅಕ್ಷರನೇ ಇಷ್ಟಿವೆ ಅಂದರೆ ಹದಿನಾರು ಸ್ವರನೂ ಸಮ್ ಮೆಸೇಜ್ ಇವೆ.
ಹೌದು.
ಹಾಗೆ ಐವತ್ತು ಅಕ್ಷರಗಳು ವರ್ಗೀಯ ವ್ಯಂಜನಗಳು ಒಂದು ಮೆಸೇಜನ್ನು ಕೊಡ್ತಾ ಇವೆ.
ಹೌದು
ಹಾಗೆ ಇವೆಲ್ಲವೂ ಕೂಡ ಅಕ್ಷರನೇ ಮಂತ್ರ, ಸ್ವರ, ಈ ಸ್ವರ.
ಹೌದು
ಹಾಗೆ ಈ ಸ್ವರ ಒಂದು ಲಯ ಇದೆ, ಒಂದು ತಾಳ ಇದೆ. ಈ ಸ್ವರ ತಪ್ಪಿದ್ರೆ ಅದನ್ನು ಬೇಸ್ವರ ಅಂತ ಕರಿತೀವಿ.
ಹೌದು.
ಆ ತಾಳವನ್ನು ತಪ್ಪಿದ್ರೆ ಬೇತಾಳ ಅಂತ ಕರಿತೀವಿ. ನಮ್ಗೆ ಯಾವುದೋ ಹೊಸದಾಗಿರೋಂಥ, ಕೋರೆಯಲ್ಲಿರೋಂಥ, ಇನ್ನೇನೋ ವಿಕಾರವಾಗಿರ್ತಕ್ಕಂಥ ಬೇತಾಳ ಇಲ್ಲ. ನಮ್ಮ ಸ್ವರ ತಪ್ಪಿದಾಗ, ಬೇಸ್ವರ ಆದಾಗ ಈ ಬೇತಾಳ ನಮಗೆ ಬೆನ್ನತ್ತೋದು ತಪ್ಪೋದಿಲ್ಲ.
ತಾಳ ತಪ್ಪಿದರೆ ಬೇತಾಳ ಆಗ್ತಾನೆ, ಸ್ವರ ತಪ್ಪಿದರೆ ಬೇಸರ ಆಗ್ತಾನೆ, ಬೇಸರನೂ ಆಗುತ್ತೆ.
ಸ್ವರ ತಪ್ಪಿದ್ರೆ ಬೇಸ್ವರ ಆಗತ್ತೆ. ಖಂಡಿತ ಖಂಡಿತ ಖಂಡಿತ
ಹಾಂ, ಇದನ್ನು ನಮ್ಮ ಕೇಳುಗರು ಅರ್ಥಕೋಬೇಕು, ಜೀವನದ ಪಾಠವನ್ನು ಅರ್ಥಕೋಬೇಕು.
ಖಂಡಿತ.
ಇಂಥ ಜೀವನ ಪಾಠವನ್ನು ಕಲಿಸೋದಕ್ಕೋಸ್ಕರನೇ ತಾವು ತಮ್ಮ ಒಂದು ಮಠದಲ್ಲಿ ಈ ಒಂದು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಕೋರ್ಸ್ಗಳನ್ನು ಮಾಡ್ತಾ ಇರ್ತೀರಿ, ಅಂದರೆ ತರಬೇತಿಯನ್ನು ಕೊಡ್ತಾ ಇರ್ತೀರಿ.
ಹೌದು ಹೌದು ಖಂಡಿತ ಖಂಡಿತ ಖಂಡಿತ.
ಇದಕ್ಕೆ ಯಾರ್ಯಾರು ಬರ್ಬೋದು ಸ್ವಾಮೀಜಿ?
ಯಾವುದೇ ವಯಸ್ಸಿನ ಭೇದ ಇಲ್ಲ, ಯಾವುದೇ ವರ್ಗ ಭೇದ ಇಲ್ಲ, ಯಾವುದೇ ವರ್ಣ ಭೇದ ಇಲ್ಲ. ಇದು ಪಂಥ ನಿರಪೇಕ್ಷವಾಗಿದೆ, ಧರ್ಮ ನಿರಪೇಕ್ಷವಾಗಿದೆ. ಆ ಎಲ್ಲವನ್ನು ಬದಿಗಿಟ್ಟು ನಿಜವಾದಂಥ ಕಣ್ಣನ್ನು ಉಪಯೋಗಿಸ್ಬೇಕು, ನಿಜವಾದಂಥ ಕಿವಿಯನ್ನು ಉಪಯೋಗಿಸ್ಬೇಕು, ನಿಜವಾದಂಥ ಬಾಯನ್ನು ಉಪಯೋಗಿಸ್ಬೇಕು, ನನ್ನ ದೇಹ, ನನ್ನ ಮನಸ್ಸು, ನನ್ನ ಪ್ರಾಣವನ್ನು ಉಪಯೋಗಿಸ್ಕೋಬೇಕು ಅನ್ನೋಂಥವ್ರು ಯಾರು ಬೇಕಾದರೂ ಕೂಡ ಬರ್ಬೋದು. ಇವತ್ತು ಸಂದರ್ಭೋಚಿತವಾಗಿ ಒಂದು ಮಾತನ್ನು ಹೇಳ್ಬೇಕಪ್ಪ ಅಂತ ಅಂತ ಅಂದರೆ, ಗಣಪತಿ ಹಬ್ಬವನ್ನು ಎಲ್ಲರೂ ಆಚರಣೆ ಮಾಡ್ತಾಯಿದ್ದಾರೆ. ತಗೊಂಬರ್ತಾರೆ, ಕೂರಿಸ್ತಾರೆ, ತಗೊಂಡೋಗಿ ಮತ್ತೆ ಕೆರೆಗೋ ಬಾವಿಗೋ ವಿಸರ್ಜನೆ ಮಾಡಿಬಿಡ್ತಾರೆ.
ಹ್ಞೂ
ನಾವು ಗಣಪತಿ ಹಬ್ಬ ಮಾಡಿದ್ವಿ ಅನ್ನೋದು ಅವ್ರಿಗೊಂದು ಸಂತೋಷ.
ಹ್ಞೂ
ಆದರೆ ಅದು ತಪ್ಪು ಅಂತ ಅನ್ನಲ್ಲ. ಆದರೆ ಅದ್ರ ಒಳಗಡೆ ಏನಿದೆ ಅನ್ನೋಂಥ ವಾಸ್ತವ ಬೇಕಲ್ಲ. ಆ ವಾಸ್ತವವನ್ನು ಹೇಳೋದಾದರೆ ಗಣಪತಿಯ ಇನ್ನೊಂದು ಹೆಸರು ವಿನಾಯಕ.
ಹೌದು
ಆ ವಿನಾಯಕ ಅಂತಂದರೆ ವಿವೇಕವನ್ನು ಯಾರು ನಾಯಕನನ್ನು ಮಾಡ್ಕೊತಾನೆ ಅವನೇ ವಿನಾಯಕ.
ಹೌದು
ನನ್ನಲ್ಲಿರ್ತಕ್ಕಂಥ ಅವಿವೇಕಕ್ಕೆ ನಾನು ಲೀಡರ್ಶಿಪ್ ಕೊಟ್ಟರೆ ನಾನು ನೋಡೋದು ಸರಿ ಇರೋದಿಲ್ಲ, ಕೇಳೋದು ಸರಿ ಇರಲ್ಲ, ಮಾತಾಡೋದು ಸರಿ ಇರೋದಿಲ್ಲ, ಮುಟ್ಟೋದು ಸರಿ ಇರೋದಿಲ್ಲ, ಓಡಾಡೋದು ಸರಿ ಇರೋದಿಲ್ಲ. ನನ್ನ ಅವಿವೇಕದಿಂದ ನನಗೆ ಯಾವಾಗ ಕಣ್ಣೋಗುತ್ತೆ ಗೊತ್ತಿಲ್ಲ, ಯಾವಾಗ ಹಲ್ಲುದ್ರೋಗುತ್ತೆ ಗೊತ್ತಿಲ್ಲ, ಯಾವಾಗ ಕೈ ಮುರಿದೋಗುತ್ತೆ ಗೊತ್ತಿಲ್ಲ, ಯಾವಾಗ ಪ್ರಾಣನೇ ಹೋಗುತ್ತೆ ಅನ್ನೋದು ಕೂಡ ಗೊತ್ತಿಲ್ಲ.
ಹ್ಞೂ
ಆದರೆ ನನ್ನ ಅವಿವೇಕದಿಂದ ಇನ್ನೊಬ್ಬರು ಕೈ ಕಾಲು ಪ್ರಾಣನೂ ಕೂಡ ಹೋಗ್ಬೋದು.
ಹೌದು
ಆದರೆ ನಾನು ನನ್ನ ವಿವೇಕಕ್ಕೆ ನಾನು ಲೀಡರ್ಶಿಪ್ಪನ್ನು ಕೊಟ್ಟಾಗ ನೋಡೋದು ಸರಿ ಇರುತ್ತೆ, ಕೇಳೋದು ಸರಿ ಇರುತ್ತೆ, ಮಾತಾಡೋದು ಸರಿ ಇರುತ್ತೆ, ಹಾಗೆ ಮುಟ್ಟೋದು ಸರಿ ಇರುತ್ತೆ, ಓಡಾಡೋದು ಸರಿ ಇರುತ್ತೆ. ಆವಾಗ ಬೇಕು ಅಂದರು ಬೇಡ ಅಂದರು ನಮ್ಮ ವಲಯದಲ್ಲಿ ನಮ್ಮದೇ ಆದಂಥ ಒಂದು ಸೃಷ್ಟಿ ಕೇಂದ್ರ ಸ್ಥಾಪನೆ ಆಗೋಗ್ಬಿಡತ್ತೆ.
ಹೌದು
ಇದನ್ನು ನಾವು ಮಾಡ್ಕೊಳ್ಳೋಣ ಅಂತ ಅಗತ್ಯ ಇದೆ, ಔಚಿತ್ಯ ಇದೆ, ಅನಿವಾರ್ಯತೆ ಇದೆ. ಇಂಥ ಪಾಠ, ಇಂಥ ಕ್ಲಾಸಸ್ಗಳು ಇವತ್ತು ಅನಿವಾರ್ಯ ಅಂತ ನಮಗೆ ಅನಿಸಿದೆ.
ಬಸವನಾಗಿದೇವಿ ಶರಣರೇ, ನಮ್ಮ ಕೇಳುಗರು ಇನ್ನೂ ಒಂದಿಷ್ಟನ್ನು ಅರ್ಥ ಮಾಡ್ಕೋಬೇಕು. ಹಬ್ಬ ಹರಿದಿನಗಳನ್ನು ಆಚರಿಸ್ತೀವಿ, ದೀಪಾವಳಿ ಇರ್ಬೋದು, ಶರನ್ನವರಾತ್ರಿ ಇರ್ಬೋದು, ಗಣೇಶನ ಹಬ್ಬ ಇರ್ಬೋದು, ಹೀಗೆ ತಿಂಗಳಿಗೊಂದು ಹಬ್ಬದ ರೀತಿಯಲ್ಲಿ ನಾವು ಆಚರಿಸ್ತಾ ಇರುವಂಥ ಸಮಯದಲ್ಲಿ ಪರಿಸರವನ್ನು ಕೂಡ ನಾಶ ಮಾಡ್ತಾ ಇರ್ತೀವಿ. ಈ ಸ್ವಚ್ಛತೆಯ ಬಗ್ಗೆ ಗಮನವನ್ನು ಕೊಡೋದಿಲ್ಲ. ಬಹಳಷ್ಟು ಹಬ್ಬದ ಆಚರಣೆ ಮುಗೀತಾ ಇದ್ದಾಗಲೇ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ನಾವು ಎಲ್ಲೆಂದರಲ್ಲಿ ಕಸ ಒಗೆಯುವುದರ ಮುಖಾಂತರ ಹಾಳು ಮಾಡ್ತಾ ಇರ್ತೀವಿ. ಈಗ ಸ್ವಚ್ಛತಾ ಪಕ್ವಾಡ ಕೂಡ ನಡೀತಾ ಇದೆ. ಅಕ್ಟೋಬರ್ ಎರಡರವರೆಗೂ ಕೂಡ ಈ ಒಂದು ಸಪ್ತಾಹ ನಡೆಯೋ ಸಂದರ್ಭದಲ್ಲಾದ್ರೂ ಕೂಡ ನಮ್ಮ ಕೇಳುಗರು ತಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುವುದರ ಮುಖಾಂತರ ನಾವು ಸ್ವಚ್ಛವಾಗಿರಬೇಕು, ಪರಿಸರವನ್ನು ಸ್ವಚ್ಛವಾಗಿ ಇಡಬೇಕು ಅನ್ನೋಂಥ ಒಂದು ಭಾವನೆಯನ್ನು ತಿಳ್ಕೊಳ್ಳಿ ಎನ್ನೋ ಆಶಯ ನಮ್ಮದೂ ಇದೆ. ಹಾಗೆಯೇ ಬಹಳಷ್ಟು ಸಾರ್ವಜನಿಕರು ಪಕ್ಕದ ಮನೆಯವನು ತಮ್ಮ ಮನೆ ಎದುರುಗಡೆಗೆ ಕಸ ಹಾಕಿದ್ದಾನೆ ಅಂತ ಗೋಳಾಡ್ತಾ ಇರ್ತಾರೆ. ಅದರ ಬದಲು ತಾವು ತಿಳಿದಿದ್ದನ್ನು ಬೇರೆಯವರಿಗೂ ತಿಳಿಸಿ ತಾವೇ ಸ್ವತಃ ಒಂದು ಆ ಕೆಲಸದಲ್ಲಿ ಪಾಲ್ಗೊಂಡಾಗ ಒಂದು ರೀತಿಯಲ್ಲಿ ನಾವು ಆದರ್ಶಪ್ರಾಯರಾಗ್ತೀವಿ ಅನ್ನೋದಕ್ಕಿಂತ ಸಮಾಜಕ್ಕೆ ಅನುಕೂಲತೆಯನ್ನು ಮತ್ತು ನಮಗೂ ನಾವು ಅನುಕೂಲತೆಯನ್ನು ಪಡ್ಕೋತೀವಿ ಅನ್ನೋದನ್ನು ಕೂಡ ತಿಳಿಸೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆಯೇ ತಾವು ಮಾತನಾಡ್ತಾ ಇರುವಾಗ ತಾವು ಕೆಲವೊಂದು ವಿದ್ಯಾರ್ಥಿಗಳ ಒಂದು ಉದಾಹರಣೆಯನ್ನು ಕೂಡ ಕೊಡ್ತಾ ಇದ್ರಿ. ಬಸ್ಸಿನಿಂದ ರಕ್ಷಣೆ ಮಾಡಿದಂತಹ ಹುಡುಗ ಇರ್ಬೋದು, ಅಥವಾ ತನಗೆ ಅಂಕ ಬಂದಿಲ್ಲ ಅಂತ ಚಾಲೆಂಜ್ ಮಾಡಿದಂಥ ಹುಡುಗ ಇರ್ಬೋದು. ಇವಿಷ್ಟಕ್ಕೆ ಸೀಮಿತವಾಗಿರದೇನೆ ಕೆಲವೊಂದು ಪ್ಲಾಸ್ಟಿಕ್ ವಸ್ತುಗಳನ್ನು ಹೊರಕ್ಕೆ ಎಸೆದು ಪಶು ಪಕ್ಷಿಗಳು ಕೂಡ ಇದನ್ನು ಸೇವಿಸಿ ಬಹಳಷ್ಟು ಜೀವನಕ್ಕೆ ತೊಂದರೆಯನ್ನು ತಂದುಕೊಟ್ಟಂಥ ಉದಾಹರಣೆಗಳನ್ನು ಕೂಡ ತಿಳಿಸುವುದರ ಮುಖಾಂತರ ಪರಿಸರ ಶುಭ್ರವಾಗಿರಬೇಕು ಅನ್ನುವಂತಹ ಒಂದಿಷ್ಟು ಮಾತನ್ನು ಹೇಳಿ ಈ ನಿಟ್ಟಿನಲ್ಲಿಯೂ ಅವರ ವ್ಯಕ್ತಿತ್ವ ವಿಕಸನವನ್ನು ತಾವು ಮಾಡ್ತೀರಿ ಅನ್ನೋ ಆಶಯ ನಮ್ಮದು. ತಮ್ಮ ಮಠದಲ್ಲಿ ಇಂತಹ ಒಂದು ಕಾರ್ಯಗಳು ನಡೆದಾಗ ಇಂತಹ ಕೆಲವೊಂದಿಷ್ಟು ವಿಷಯಗಳನ್ನು ತಿಳಿಸಿದರೆ ಇನ್ನೊಂದಿಷ್ಟು ವ್ಯಕ್ತಿತ್ವ ವಿಕಸನ ಆತ್ಮಪೂರ್ವಕವಾಗಿ ಆಗುತ್ತೆ ಅನ್ನೋದನ್ನು ಅದ್ರ ತೋರ್ತಾನೆ. ತಮ್ಮ ಒಂದು ಮಠದಲ್ಲಿ ಯೋಗ ತರಗತಿಯನ್ನು ನಡೆಸ್ತೀರಿ ಅಂತ ಅಂದ್ಕೊಂಡಿದ್ದೀನಿ.
ಖಂಡಿತ ಖಂಡಿತ ಖಂಡಿತ.
ಹ್ಮ್ ತಮ್ಮ ಮಠದಲ್ಲಿ ಯಾವ್ಯಾವ ರೀತಿಯ ಈ ರೀತಿಯ ಒಂದು ಶೈಕ್ಷಣಿಕ ಚಟುವಟಿಕೆ ನಡೆಯುತ್ತೆ?
ನಾವು ಈ ಯೋಗ ಅಂತ ಅಂದರೆ ಸಹಜ ಶಿವಯೋಗ, ಶಿವಯೋಗ ಆಧ್ಯಾತ್ಮಿಕವಾದಂಥ ವಿಚಾರ, ಲಿಂಗಾಂಗ ಸಾಮರಸ್ಯ ಅಂಥೇಳಿ ಕರಿತೇವೆ.
ಹ್ಮ್
ಲಿಂಗಾಂಗ ಸಾಮರಸ್ಯ ಅಂತ ಅಂದರೆ ಇದು ಒಂದು ಜಲಕ್ಕೆ ಹೇಳ್ಬೇಕಪ್ಪ ಅಂತ ಅಂತ ಅಂದರೆ ಲಿಂಗ, ಲೀ ಸೊನ್ನೆಗ ಅಂತ ಬರೆದ್ರೆ ಲಿಂಗ ಆಗತ್ತೆ. ಅಂದರೆ ಅಖಂಡ ಚೈತನ್ಯಾತ್ಮಕವಾದಂಥ ಸಾಕಾರ ಆಗಿರ್ತಕ್ಕಂಥ ಶುದ್ಧ ಸಾತ್ವಿಕ ಸ್ವರೂಪದ ಅರಿವು, ಶುದ್ಧ ಸಾತ್ವಿಕ ಸ್ವರೂಪದ ಅರಿವು ಲಿಂಗ ಅಂದರೆ ಅಖಂಡ ಚೈತನ್ಯಾತ್ಮಕ ಶಕ್ತಿಯ ಸಾಕಾರ ಸ್ವರೂಪ. ಅದು ಈ ಅಂಗ, ಆ ಸೊನ್ನೆಗ ಅಂತ ಬರೆದ್ರೆ ಅಂಗ.
ಹ್ಮ್ ಹ್ಮ್
ಆಗು ಲೀಗು ವ್ಯತ್ಯಾಸ ಇದೆ ಅಂದರೆ ಒಂದೇ ಒಂದು ಗೀಟ್ ಮಾತ್ರ. ಆ ಅಂತ ಬರೆದ್ರೆ ಒಂದು ಗೀಟ್ ಬರುತ್ತೆ. ಆ ಗೀಟನ್ನು ಅಂಗದಿಂದ ತೆಗೆದ್ರೆ ಅದು ಲಿಂಗ ಆಗೋಗ್ಬಿಡತ್ತೆ.
ಹೌದು.
ಅಂದರೆ ಆ ಗೀಟನ್ನೇ ನಾವು ಮಾಯೆ, ಮರೆವೆ, ಅಜ್ಞಾನ ಅವಿದ್ಯೆ ಅಂತ ಎಲ್ಲ ಕರಿತೀವಿ. ಆ ಮಾಯೆ, ಮರೆವೆ, ಅಜ್ಞಾನ ನಮಗೆ ಅರಿಷಡ್ವರ್ಗಾದಿ ಅಷ್ಟಮದಗಳಿಂದ ಹಿಡಿದು ಈ ತನುತ್ರಯ, ಈ ಭಾವತ್ರಯ, ಈ ತಾಪತ್ರಯ, ಮಲತ್ರಯ ಇವೆಲ್ಲವೂ ಕೂಡ ಇದ್ದಾವೆ.
ಹ್ಮ್ ಹ್ಮ್
ಅವನ್ನು ನಮಗೆ ಯಾವ ಹೆಚ್ಚಿದ್ದಾವೆ ಅವನ್ನು ಫಸ್ಟು ತೆಗಿತಾ ಹೋದಾಗೆಲ್ಲ ನಾವು ಶುದ್ಧರಾಗ್ತಾ ಹೋಗ್ತೀವಿ.
ಕಲ್ಮಶವನ್ನು ತೆಗೀತಾ ಹೋಗಬೇಕು.
ಹೌದು, ಪಾತ್ರೆ ಇವತ್ತು ಮುದ್ದೆ ಅಡುಗೆ ಮಾಡಿದ್ದೀವಿ ಅಂದರೆ ಬೆಳಗ್ಗೆ ಬಿಸಾಕ್ಬಿಟ್ಟು ಹೊಸ ಪಾತ್ರೆಯಲ್ಲಿ ಯಾರೂ ಅಡುಗೆ ಮಾಡಲ್ಲ.
ಹ್ಮ್ ಹೊಸ ಪಾತ್ರೆ ತರೋದಕ್ಕೂ ಆಗೋದಿಲ್ಲ.
ಬೆಳಗ್ಗೆ ಅವನ್ನು ತೊಳ್ಕೊಂಡು ಉಪಯೋಗಿಸ್ತೀವಿ. ಹಾಗೆ ಆ ಮುದ್ದೆ ಪಾತ್ರೆಯನ್ನು ಕೆರೆದು ತೊಳಿಬೇಕಾಗತ್ತೆ. ಅವತ್ತು ಇವತ್ತು ಪ್ಲೇಟ್ ಪೌಡ್ರುಗಳಿದ್ದಾವೆ, ಅವತ್ತು ಪ್ಲೇಟ್ ಪೌಡ್ರ್ ಇರಲಿಲ್ಲ, ಒಲೆ ಬೂದಿಯನ್ನು ತಗೊಂಡು ತೊಳಿತಾ ಇದ್ವಿ.
ಹಾಂ ಹಾಂ
ಒಂದು ಸತಿ ತೊಳೆದಾಗ ಹೋಗಲಿಲ್ಲ ಅಂದರೆ ಇನ್ನೊಂದು ಸತಿ ಬೂದಿ ಹಾಕಿ ತೊಳಿತಾ ಇದ್ವಿ. ಹಾಗೆ ಒಂದು ಶರಣರ ಮಾರ್ಗ, ಸಾತ್ವಿಕವಾದ ಮಾರ್ಗಕ್ಕೆ ಬ್ರಹ್ಮ ಹಣೆ ಬರ ಬರೆದ್ಬಿಟ್ಟವನೆ ಅನ್ನೋದು ಒಂದು ಪರಿಕಲ್ಪನೆ. ಅದಕ್ಕೆ ಅವನು ಬರೆದಿರೋದು ನನಗೆ ಸರಿ ಇಲ್ಲ, ನನ್ನ ಜೀವನಕ್ಕೆ ಸರಿ ಇಲ್ಲ, ನನ್ನ ಉಪಜೀವನಕ್ಕೆ ಸರಿ ಇಲ್ಲ. ಆಯ್ತಪ್ಪ, ವಿಭೂತಿ ಧರಿಸ್ಕೊ, ಹಾಕಿ ಉಜ್ಜು, ಇವತ್ತು ಉಜ್ಜಾಗ ಹೋಗಲಿಲ್ಲ ಅಂದರೆ ನಾಳೆ ಆದರೂ ಹೋಗುತ್ತೆ ಅನ್ನೋಂಥ ಪರಿಕಲ್ಪನೆಯಲ್ಲಿ ಅದೊಂದು ಸಾತ್ವಿಕ ಮಾರ್ಗ. ಹಣೆ ಮೇಲೆ ವಿಭೂತಿ ಇದ್ದರೆ ಎಷ್ಟು ಕಳೆ ಇರುತ್ತೆ, ಆ ಕಳೆಯನ್ನು ತೆಗಿಬೇಕು, ಬೆಳೆಯನ್ನು ಬೆಳಿಬೇಕು ಅನ್ನೋಂಥ ಒಂದು ಸಂಕೇತಕ್ಕೋಸ್ಕರ, ಒಂದು ವಾಸ್ತವ ಜ್ಞಾನಕ್ಕೋಸ್ಕರ ಈ ಅನುಭವ, ಈ ಯೋಗ ದೇಹಕ್ಕೆ, ಮನಸ್ಸಿಗೆ ಯೋಗ, ಪ್ರಾಣಕ್ಕೆ ಯೋಗ, ಪ್ರಾಣಾಧಾರಿತವಾದಂಥ ಸಾಧನೆ, ಈಶ್ವರಾನುಗ್ರಹ ಶಕ್ತಿಪಾತ ಆಗುವಂಥ ಈ ಸಂದರ್ಭಗಳನ್ನು ಈ ಸಾತ್ವಿಕತೆ, ನಿಸ್ವಾರ್ಥ, ಪ್ರಾಮಾಣಿಕತೆ ಕಮಿಟ್ ಮಾಡೋ ಅಂಥ ಕ್ಲಾಸಸ್ಗಳಾಗಿ ಇರುತ್ತೆ.
ಈ ಕ್ಲಾಸಸ್ಗಳಿಗೆ ಯಾರಾದರೂ ಬಂದು ಪಾಲ್ಗೊಳ್ಬೋದು. ಮನಸ್ಸಿನ ಕಲ್ಮಶವನ್ನು ತೊಳೆದು ಅರಿವಿನೆಡೆಗೆ ಕೊಂಡೊಯ್ಯತಕ್ಕಂತಹ ಗುರುವಾಗಿ ತಾವಿರ್ತೀರಿ.
ಖಂಡಿತ ಖಂಡಿತ
ಆದರೆ ಅರಿವೇ ಗುರು ಅಂತಿದೆ. ಪ್ರತಿಯೊಬ್ಬರು ತಮ್ಮನ್ನು ತಾವು ಅರಿತುಕೊಂಡಾಗ, ಗುರುಮುಖೇನ ಕಲಿತ ವಿದ್ಯೆಯನ್ನು ಅನುಷ್ಠಾನ ಮಾಡಿಕೊಂಡಾಗ ಇವನ್ನೆಲ್ಲವನ್ನು ಸಾಧಿಸೋದಕ್ಕೆ, ಸಿದ್ಧಿಸೋದಕ್ಕೆ ಸಾಧ್ಯ ಆಗುತ್ತೆ.
ಖಂಡಿತ
ಪ್ರತಿಯೊಬ್ಬ ಮನುಷ್ಯನು ಪರಿಪೂರ್ಣನಾಗಬೇಕು ಅಂತಂದಾಗ ಈ ರೀತಿಯ ಮಾ ಒಂದು ವ್ಯಕ್ತಿತ್ವ ವಿಕಸನವನ್ನು ಮಾಡಿಕೊಳ್ಳೋದಕ್ಕೆ ತಾವೇ ಹೇಳ್ತಾ ಇದ್ರಿ ಬ್ರಹ್ಮಲಿಖಿತ ಅಂತ. ಬ್ರಹ್ಮಲಿಖಿತ ಅಂತ ಸುಮ್ಮನೆ ಕೂತ್ರೆ ಆಗೋದಿಲ್ಲ, ಪ್ರಯತ್ನ.
ಪ್ರಯತ್ನ, ಪ್ರಾಮಾಣಿಕವಾದ ಪ್ರಯತ್ನ.
ಹೌದು ಹೌದು
ಈಗ ಇವತ್ತಿನ ಸಂದರ್ಭಕ್ಕೆ ನಾನು ಅನುಭವಿಸಿದಂಥ ಪ್ರಶ್ನೋತ್ತರಗಳ ಒಂದು ಸಂದರ್ಭ ಅಂತಂದರೆ ಇಪ್ಪತ್ತೊಂದನೇ ಶತಮಾನ, ಅವತ್ತಿದ್ದಿದ್ದು ಹನ್ನೆರಡನೇ ಶತಮಾನ.
ಹೌದು
ಅದ್ರ ಹಿಂದೆ ಸಾತ್ವಿಕರು ಇದ್ದರು, ನಿಸ್ವಾರ್ಥಿಗಳು ಇದ್ದರು, ಎಲ್ಲರೂ ಇದ್ದರು. ಹಾಗೆ ರಜೋಗುಣ ತಮೋಗುಣದವರು ಕೂಡ ಇದ್ದರು.
ಹೌದು ಹೌದು
ಇವತ್ತು ಕೂಡ ಕಮ್ಮಿ ಏನಿಲ್ಲ, ಅವರು ಇದ್ದೇ ಇದ್ದಾರೆ. ಈ ಕೆಲವು ತಂದೆ ತಾಯಿ ಕುಟುಂಬಗಳು ನಮ್ಮ ಹತ್ರ ಬಂದಾಗ ಯಾರ್ಯಾರು ಬಂದಿದ್ದೀರಾ ಅಂತ ಕೇಳಿದಾಗ, ಗುರೂಜಿ ನಾವು ನಮ್ಮ ಮನೆಯವರು ನಮ್ಮ ಮಕ್ಕಳು ಬಂದಿದ್ದೀವಿ, ಒಬ್ಬ ಇದ್ದಾನೆ ಅವನು ಬಂದಿಲ್ಲ ಅಂತ.
ಹ್ಞೂ
ಅವನು ಯಾಕೆ ಬಂದಿಲ್ಲ ಅಂದರೆ ಅವನು ಈ ಥರ ಹೇಳ್ತಾನೆ, ಗುರುಗಳಿಗೇನು ಕೊಂಬಿರ್ತಾವ, ಅವರು ನಮ್ಮಾಗೆ ಮನುಷ್ಯರಲ್ವಾ, ಅವರು ನಾವು ಊಟ ಮಾಡೋದನ್ನೇ ಅವರು ಊಟ ಮಾಡ್ತಾ ಇಲ್ವಾ, ಮತ್ತು ಅದೇನು ನಾವು ಊಟ ಅಂತ ಕರಿತೀವಿ, ಅವರು ಪ್ರಸಾದ ಅಂತ ಕರೀತಾರೆ, ಅವರು ಯಾವುದರಲ್ಲಿ ನಮ್ಮಲ್ಲಿ ಭಿನ್ನವಾಗಿದ್ದಾರೆ ಅಂತ ಪ್ರಶ್ನೆ ಮಾಡಿ ಅವರು ಕೆಲವು ವಿಚಾರಗಳನ್ನಿಟ್ಟು ಗುರುಗಳಿಗೇನು ಕೊಂಬಿರ್ತಾವ ಅನ್ನೋಷ್ಟು ಮಟ್ಟಕ್ಕೆ ಮಾತಾಡಿರ್ತಕ್ಕಂಥದ್ದು ನನ್ನ ಹತ್ರ ಪ್ರಸ್ತಾಪ ಆಗಿದೆ.
ಹ್ಞೂ ಹ್ಞೂ ಹೌದು
ಆದರೆ ನಾನು ಒಪ್ಪಲಿ ಬಿಡಲಿ, ಯಾರು ಒಪ್ಪಲಿ ಬಿಡಲಿ, ಗುರುಗೆ ಎರಡು ಕೊಂಬು ಇರಲೇಬೇಕು.
ಹ್ಞೂ
ಅದು ಗಾಕ್ಕೊಂದು ಕೊಂಬು ರಾಕ್ಕೊಂದು ಕೊಂಬು ಇರಲೇಬೇಕು.
ಹ್ಞೂ ಹೌದು
ಅವನ್ನು ನಾವು ಅವ್ರು ಪ್ರಶ್ನೆ ಮಾಡಿದ ತಕ್ಷಣ ದೂರ ಇಡೋವಂಥದ್ದಲ್ಲ, ಅವ್ರನ್ನ ಹತ್ರ ಕಂಡ್ಕೊಳ್ಳಿಕ್ಕೆ ಕರ್ಕೊಳ್ಳಿಕ್ಕೆ ನಾವು ಅವ್ರನ್ನೇ ಮಾತಾಡಿಸ್ಬೇಕು. ಇವ್ರ ಮನೆಗೆ ಹೋದ್ಮೇಲೆ ಅವ್ರಿಗೆ ಫೋನ್ ಕೊಡು ಅಂಥೇಳಿ ಮಾತಾಡಿಸ್ಬೇಕು. ಒಂದು ಸತಿ ತೊಗೊಳ್ಳಿಲ್ಲ ಮಾತಾಡಲಿಲ್ಲ ಅಂದಾಗ, ನೋಡಪ್ಪ ನೀನು ಗುರುಗಳಿಗೆ ಕೊಂಬಿರುತ್ತಾ ಅಂತ ಕೇಳಿದಾಗ, ನೀನು ಒಪ್ಪು ಬಿಡು ನಾನು ಒಪ್ಪಲಿ ಬಿಡಲಿ, ಗುರುಗೆ ಎರಡು ಕೊಂಬು ಇರಲೇಬೇಕು, ಗಾಕ್ಕೊಂದು ಕೊಂಬಿರಬೇಕು ರಾಕ್ಕೊಂದು ಕೊಂಬಿರಬೇಕು ಅಂದಾಗ ಅವನಿಗೆ ವಾಸ್ತವ ಅರ್ಥ ಆಗತ್ತೆ.
ಹೌದು
ಆಗ ಅವನು ಸಾತ್ವಿಕರಾಗೋದ್ರೆಡೆಗೆ ಇಲ್ಲ ಈ ಸ್ವಾಮೀಜಿ ಸಮಥಿಂಗ್ ಅನ್ನೋದು ಅವನಿಗೆ ಹೊಳಪಾಗತ್ತೆ.
ಹ್ಞೂ
ಆಗ ಅವನು ಬರ್ತಾನೆ. ಆಗ ಅವನು ಬಂದಾಗ ಅವನು ಕೇಳ್ತಾನೆ, ಸ್ವಾಮೀಜಿ ನಾನೇನು ಮಾಡ್ಬೋದು, ನಾನು ಏನು ಮಾಡಬೇಕು ಅಂತ ಕೇಳ್ತಾನೆ. ನೋಡಪ್ಪ, ನಿನಗೆ ಯಾರ ಜೊತೆಗೂ ಬೆರೆಯೋದಕ್ಕಾಗಿಲ್ಲ ಅಲ್ವಾ, ನಿಮ್ಮ ತಂದೆ ತಾಯಿ ಮಠಕ್ಕೆ ಬರ್ತೀವಿ ಅಂದ್ರೂ ನೀನು ಬರಲಿಲ್ಲ ಅಲ್ವಾ, ಅಂದರೆ ಅಲ್ಲೇನಿದೆ ಅವ್ರ ಹತ್ರ ಏನಿದೆ ಅನ್ನೋ ಭಾವ ನಿನ್ನಲ್ಲಿ ಇದೆ. ಹೌದು, ಈಗ ನಿನಗೆ ಯಾಕೆ ಹೆಸರಿಟ್ರು, ನಿನಗೆ ಸಂತೋಷ ಅಂತ ಯಾಕೆ ಹೆಸರಿಟ್ರು, ಯಾಕೆ ಅದೇ ಪದವನ್ನು ಆಯ್ಕೆ ಮಾಡಿಕೊಂಡ್ರು, ಬಟ್ ನೀನೀಗ ಯಾಕೆ ಅಸಂತೋಷವಾಗಿದ್ದೀಯಾ, ಏನು ನೋವಿದೆ, ಯಾಕೆ ದುಃಖದಲ್ಲಿದ್ದೀಯಾ, ನಿನಗೇನು ಸಿಗಬೇಕಾಗಿತ್ತು, ಹುಡುಕುದಾ, ಹುಡುಕದಾಗ ಸಿಕ್ಕಲಿಲ್ಲ ಅಂದರೆ ನೋವು ಪಡಬೇಕು. ನೀನು ಹುಡುಕೇ ಇಲ್ಲ ಅಂದಾಗ ನೀನು ನೋವು ಪಡ್ತಾ ಇದ್ದೀನಿ, ಕಷ್ಟಪಡ್ತಾ ಇದ್ದೀನಿ, ದುಃಖದಲ್ಲಿದ್ದೀನಿ ಅಂದರೆ ಅದಕ್ಕೆ ಅರ್ಥ ಇಲ್ಲ. ಆದರೆ ನೋಡು, ನಿನಗೆ ಯಾಕೆ ಹೆಸರಿಟ್ಟಿದ್ದಾರೆ ಅಂದರೆ, ನೀನು ಹೆಸರಿಡೋದು ಅಂದರೆ ಎಲ್ಲಿ ಕೇಳಿದ್ಯಾ, ನೀನು ಮನೇಲಿ ಎಲ್ಲಿ ಕೇಳಿದ್ಯಾ, ಹೆಸರಿಡೋದು ಅಂದರೆ ಎಲ್ಲಿ ಕೇಳಿದ್ಯಾ? ಸ್ವಾಮೀಜಿ ನಾನು ಕೇಳಿದ್ದೀನಿ, ಮುದ್ದೆಗೆ ಹೆಸರಿಡು ಅನ್ನೋದನ್ನು ಕೇಳಿದ್ದೀನಿ, ಅಡುಗೆ ಮನೆಯಲ್ಲಿ ಕೇಳಿದ್ದೀನಿ ಅಂತ.
ಹ್ಞೂ
ಹಾಂ ನೋಡಪ್ಪ, ಮುದ್ದೆ ಅಂತ ಹೆಸರಿದೆ, ಮಾಡೋದು ಮುದ್ದೆ ಅಂತ ಹೆಸರಿದೆ, ಮತ್ತು ಅದಕ್ಕೇನು ಹೆಸರಿಡಬೇಕು ಅಂತ ಪದಪ್ರಯೋಗ ಆಯಿತು ಅಲ್ಲಿ. ಅಂದರೆ ಹಿಟ್ಟು ಬೆಂದಿಲ್ಲ, ಆ ಹಿಟ್ಟನ್ನು ಬೇಯಿಸೋಕ್ಕೋಸ್ಕರ ಹೆಸರಿಟ್ರು.
ಹೌದು ಹ್ಞೂ
ಅಂದರೆ ನೀರು ಕಾಯಿಸಿದ್ರು, ನೀರು ಕಾಯಿಸಿ ಅದರಲ್ಲಿ ಹಿಟ್ಟನ್ನು ಬೇಯಿಸೋ ಪ್ರಕ್ರಿಯೆ ಮಾಡಿದ್ರು. ಆ ಬೆಂದಿರೋ ಮುದ್ದೆಯನ್ನು ಅದು ಬೇಯ್ತಾ ಇರುವಾಗ ಒಂದು ಒಳ್ಳೆ ಸ್ಮೆಲ್ ಬರುತ್ತೆ.
ಹೌದು
ಅಯ್ಯೋ ಯಾರ ಮನೆಯಲ್ಲೋ ಮುದ್ದೆ ಮಾಡ್ತಾ ಇದ್ದಾರೆ ಅಂತ ಹೊರಗಡೆ ಇರೋರಿಗೂ ಗೊತ್ತಾಗತ್ತೆ ಅದು. ಆ ಥರದ ಒಂದು ಮುದ್ದೆ, ಒಳ್ಳೆ ಮೊಳಕೆ ಹುಳ್ಳಿಕಾಳು ಸಾರು ಅಥವಾ ಸೊಪ್ಪಿನ ಸಾರು, ಉದ್ಕ ಮುದ್ದೆ ಅಂದಾಗ ಆಸ್ವಾದಂತರಿಗೆ ಕೊಟ್ಟರೆ ಆನಂದವಾಗಿ ಅವನು ಆಸ್ವಾದಿಸ್ತಾನೆ.
ಹೌದು
ಒಂದು ಪಕ್ಷ ಮುದ್ದೆ ಬೆಂದಿರಲಿಲ್ಲ ಅಂದರೆ, ಅರ್ಧಂಬರ್ಧ ಬೆಂದಿದ್ದೆ, ಅದನ್ನು ತಗೊಂಡವನಿಗೆ ಹೊಟ್ಟೆ ನೋವಾದರೂ ಬರ್ಬೋದು, ವಾಂತಿ ಭೇದಿ ಆದರೂ ಆಗ್ಬೋದು. ಆ ಬೇಯದೇ ಇರೋ ಮುದ್ದೆ ಮಾಡಿದ್ದಕ್ಕೋಸ್ಕರ ಮನೆಯಲ್ಲಿ ಕಲಹನೇ ಆಗ್ಬೋದು, ಮುದ್ದೆ ಮಾಡಿದವ್ರಿಗೆ ಒದೆ ಬೀಳ್ಬೋದು, ಮುದ್ದೆ ಕೋಲು ಹೊರಗೆ ಬರ್ಬೋದು.
ಹೌದು.
ಹಾಗೆ ಬೆಂದಿರೋ ಮುದ್ದೆ ಊಟ ಮಾಡಿದಾಗ ಹೇಗೆ ನಮಗೆ ಆನಂದ ಆಗುತ್ತೆ, ಸಂತೋಷ ಆಗತ್ತೆ, ಸಂತೃಪ್ತಿ ಆಗತ್ತೆ, ಬೇಯದೇ ಇರೋ ಮುದ್ದೆ ಉಂಡಾಗ ಅದರಿಂದ ಪರಿಣಾಮ ನಮ್ಮ ನಿರೀಕ್ಷೆ ಮೀರಿ ಪ್ರತಿಕೂಲವಾಗಿ ಆಗ್ತಕ್ಕಂಥದ್ದು ಸಹಜ. ನೀನು ಇಲ್ಲಿವರೆಗೂ ಯಾರ ಜೊತೆಗಿದ್ದೀಯಾ? ಬೇಯದೇ ಇರೋ ಮುದ್ದೆ ಜೊತೆಗೆ ಇದೀಯಾ? ಈಗ ಬೆಂದಿರೋ ಮುದ್ದೆ ಬಂದಾಗ ರಿಜೆಕ್ಟ್ ಮಾಡೋದು ಸಹಜ, ಅನುಮಾನ ಬರೋದು ಸಹಜ, ಪ್ರಶ್ನೆ ಬಂದಿರೋದು ಸಹಜ. ನೀನು ನೂರು ಸತಿ ಫೇಲ್ ಆಗಿದ್ದೀಯಾ ಅಂದ್ರೂ, ರಿಜೆಕ್ಟ್ ಮಾಡಿದ್ಯಾ ಅಂದರೂ, ನೂರ ಒಂದನೇ ಸತಿನೂ ನೀನು ಅದೇ ಪರೀಕ್ಷೆ ಮನೋಭಾವ ಮಾಡಬೇಕು. ನೋಡಿದ ತಕ್ಷಣ ತಗೊಂಡೋಗಿದ್ದು ಬೇಡ ಅನ್ನೋ ಅಂಥ ಮನೋಭಾವ ಬೇಡ. ಆ ನೂರ ಒಂದು ನೀನು ರಿಜೆಕ್ಟ್ ಮಾಡಿರೋ ವ್ಯಕ್ತಿ ನಾನೇ. ಹಾಗಾಗಿ ನೀನು ಮತ್ತೆ ಪರಾಮರ್ಶು, ಮತ್ತೆ ಪರಿಶೀಲಿಸು, ಮತ್ತೆ ನೀನು ಅದೇ ಪ್ರಶ್ನೆಯನ್ನು ಇಟ್ಕ. ನೀನು ಅಕ್ಸೆಪ್ಟ್ ಮಾಡ್ಕೊಂಡ್ರೆ, ಬೆಂದಿರೋ ಮುದ್ದೆ ಅಂತ ನಿನಗೆ ಕನ್ಫರ್ಮ್ ಆದರೆ ಊಟ ಮಾಡು. ನನ್ನನ್ನು ಜಿಲೇಬಿ ಮಾಡಬೇಕು ಅಂತ ಯಾರು ಇಷ್ಟಪಡ್ತಾರೆ ಗೊತ್ತಿಲ್ಲ, ಏ ಇವನ್ನ ಮೈಸೂರು ಪಾಕ್ ಮಾಡಿಬಿಡೋಣ ಅಂತ ಯಾರು ಮಾಡ್ತಾರೆ ಗೊತ್ತಿಲ್ಲ, ಅಂಥವ್ರು ಸಿಗ್ತಾರೋ ಬಿಡ್ತಾರೋ. ನಾನು ನನ್ನ ವ್ಯಕ್ತಿತ್ವಕ್ಕೆ ಬೆಂದು ಮುದ್ದೆ ಆಗ್ಬಿಡೋದಪ್ಪ. ಇಷ್ಟ ಆದವ್ರು ಊಟ ಮಾಡಲಿ, ಕಷ್ಟ ಆದವ್ರು ಬಿಡಲಿ.
ಚಿನ್ನವನ್ನು ಪುಟಕ್ಕಿಟ್ಟ ಸಮಯ ರೀತಿಯಲ್ಲಿ ಚಿನ್ನದ ಒಂದು ಧಾತುವನ್ನು ಅವರವರಿಗೆ ಬೇಕಾದ ಆಭರಣಗಳ ರೀತಿಯಲ್ಲಿ ಮಾಡಿ ಧರಿಸೋ ರೀತಿಯಲ್ಲಿ ಚಿನ್ನ ಒಂದು ಧಾತು, ಆಭರಣ ವೈವಿಧ್ಯಮಯವಾಗಿರುತ್ತೆ.
ಖಂಡಿತ ಆಯ್ಕೆ, ಖಂಡಿತ ಖಂಡಿತ, ಎಸ್,
ಯಾರ್ಯಾರಿಗೆ ಯಾವ್ಯಾವ ರೀತಿಯ ಆಭರಣ ಬೇಕೋ ಆ ರೀತಿಯಲ್ಲಿ ಸ್ವೀಕರಿಸ್ತಾರೆ.
ಹೌದು, ಖಂಡಿತ ಖಂಡಿತ
ಅದೇ ರೀತಿಯಲ್ಲಿ ಉಪದೇಶಗಳು ಹಾಗೇನೆ, ತತ್ವಗಳು ಹಾಗೇನೆ, ಯೋಚನೆಗಳು ಕೂಡ ಹಾಗೇನೆ ವಿವಿಧ ರೀತಿಯಲ್ಲಿ ವೈವಿಧ್ಯಮಯವಾಗಿ ಕಾಣೋದನ್ನು ನೋಡ್ತೀವಿ ಶರಣರೇ.
ಖಂಡಿತ, ಹೌದು, ನಿಜ, ಹೌದು,
ಇಲ್ಲಿ ಮುಖ್ಯವಾಗಿ ತಮ್ಮ ಒಂದು ಅವಗಾಹನೆಗೆ ತರೋದು, ಇತ್ತೀಚಿನ ದಿನದಲ್ಲಿ ಬಹಳಷ್ಟು ಮಕ್ಕಳುಗಳು ತಂದೆ ತಾಯಿಯರನ್ನು ವೃದ್ಧಾಶ್ರಮಕ್ಕೆ ಸೇರಿಸ್ತಾ ಇರೋದನ್ನು ನೋಡ್ತೀವಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾಹಿತಿಗಳನ್ನು ತಮ್ಮ ಮಠದ ಮುಖಾಂತರ ಕೊಡ್ಬೋದಲ್ವಾ?
ಖಂಡಿತ. ನಾನು ಯಾರ್ಯಾರನ್ನ ಕನ್ಸಲ್ಟ್ ಮಾಡಿದ್ದೀನಿ, ಕುಟುಂಬಗಳ ಬಳಿಗೆ ಹೋಗಿ ಬಂದಿದ್ದೀನಿ, ಅವ್ರು ಯಾರೂ ಮೊಮ್ಮಕ್ಕಳಿಂದ ದೂರ ಹೋಗಿಲ್ಲ, ಅವರು ವೃದ್ಧಾಶ್ರಮ ಸೇರಿಲ್ಲ, ಭಾಳ ಸಂತೋಷದಾಯಕವಾಗಿ ಇದ್ದಾರೆ. ಅವರು ಟೌನಲ್ಲಿ ನಾವು ಇರೋಕ್ಕಾಗಲ್ಲ ಅಂತಂದರೂ ಕೂಡ ಶನಿವಾರ ಯಾವಾಗ ಬರುತ್ತೆ, ಭಾನುವಾರ ಯಾವಾಗ ಬರುತ್ತೆ ಅಂತ ಅವರು ಕಾಯ್ತಾ ಇರ್ತಾರೆ, ಇವರು ಕಾಯ್ತಾ ಇರ್ತಾರೆ. ಅಂಥ ಕುಟುಂಬಗಳ ಬಳಿಗೆ ನಾನು ಆನ್ the way ಹೋಗುವಾಗ ಸಮಯವನ್ನು ಮಾಡಿಕೊಂಡು ಹೋಗಿ ಬರೋದಕ್ಕೆ ನನಗೆ ಎಲ್ಲಿಲ್ಲದ ಸಂತೋಷ ಆಗತ್ತೆ. ಅಂಥ ಕುಟುಂಬಗಳು ನಮ್ಮ ಪ್ರಯಾಣದ ಮಧ್ಯೆ ಮಧ್ಯೆ ನನಗೆ ಸಿಗೋದ್ರಿಂದ ನನ್ನ ಜೀವನ ಉಪಜೀವನದ ಒಂದು ಸಾರ್ಥಕ ಮನೋಭಾವ ನನಗೆ ಆಗತ್ತೆ. ಅದನ್ನು ಆಸ್ವಾದಿಸೋದ್ರಲ್ಲಿ ನನ್ನ ಆಯಸ್ಸು ಆರೋಗ್ಯ ಹೆಚ್ಚಾಗುತ್ತೆ ಅನ್ನೋದರಲ್ಲಿ ಯಾವ ಅನುಮಾನವೂ ಇಲ್ಲ.
ಇದನ್ನು ನಾನು ಮುಖ್ಯವಾಗಿ ಯಾಕೆ ಹೇಳಿದೆ ಅಂತಂದರೆ ಬಸವನಾಗಿದೇವ ಶರಣರೇ, ತಮ್ಮ ಒಂದು ವ್ಯಕ್ತಿತ್ವ ವಿಕಸನದಲ್ಲಿ ಈ ಒಂದು ಅಂಶಗಳನ್ನು ಕೂಡ ಅಳವಡಿಸಿಕೊಂಡು ತಾವು ಮುಂದಿನ ದಿನಗಳಲ್ಲಿ ಆದಷ್ಟು ವೃದ್ಧಾಶ್ರಮಗಳ ಸಂಖ್ಯೆ ಕಡಿಮೆ ಆಗಲಿ ಅನ್ನೋದು ಕೂಡ ನಮ್ಮ ಆಶಯ.
ಹೇಳ್ತೇನೆ ಹೇಳ್ತೇನೆ
ಇಂದು ಭಾಳಷ್ಟು ನಮ್ಮ ಈ ಕಾರ್ಯಕ್ರಮದ ಉದ್ದಕ್ಕೂ ತಮ್ಮ ಒಂದು ಅನುಭವಗಳನ್ನು ನಮ್ಮ ಕೇಳುಗರೊಟ್ಟಿಗೆ ಹಂಚಿಕೊಂಡಿದ್ದೀರಿ.
ಖಂಡಿತ ಖಂಡಿತ.
ಭಾಗವಹಿಸಿ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ವ್ಯಕ್ತಿತ್ವ ವಿಕಸನದ ಕುರಿತು ಛಲವಾದಿ ಗುರುಪೀಠ ಚಿತ್ರದುರ್ಗದ ಶ್ರೀ ಬಸವನಾಗಿದೇವ ಶರಣರೊಂದಿಗೆ ವಿಶೇಷ ಸಂವಾದ ಕೇಳಿದಿರಿ. ಈ ಸಂವಾದದಲ್ಲಿ ಭಾಗವಹಿಸಿದವರು ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.